ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆಲ್ಲರಿಗೂ, ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರೀಕೃಷ್ಣ ನಾನ್ಯಾರೆಂದು ಹೇಳುತ್ತಾನೆ ಆಧ್ಯಾತ್ಮಿಕ ಬುದ್ಧಿವಂತಿಕೆಯಿಂದ. ನಾನು ದಂಗೆಕೋರನಲ್ಲ, ಆದರೆ ನನ್ನ ಪ್ರತಿ ಹೆಜ್ಜೆಯಲ್ಲಿಯೂ ಆಧ್ಯಾತ್ಮಿಕ ಬುದ್ಧಿವಂತಿಕೆಯನ್ನು ಅಳವಡಿಸಲಾಗಿದೆ. ನಾನು ಬಟ್ಟೆ ಕದೆಯಲಿಲ್ಲ, ಆದರೆ ಆಧ್ಯಾತ್ಮಿಕ ಶಕ್ತಿಯ ಮೂಲಕ ಬಟ್ಟೆ ಎಂಬ ಈ ದೇಹದ ಮೇಲಿನ ವ್ಯಾಮೋಹವನ್ನು ಹೋಗಲಾಡಿಸಿದ ಗೋವಿಂದ ನಾನು. ಬೆಣ್ಣೆ ಕಳ್ಳನಲ್ಲ ನಾನು. ರಾಜಯೋಗ ಅಭ್ಯಾಸ ಮಾಡಿ ಈಶ್ವರನ ಹೃದಯ ಕದ್ದ ಯೋಗೇಶ್ವರ ನಾನು. ಪರಮ ಪಾವನ ಶಕ್ತಿಯಿಂದ ಕಲಿಯುಗದ ದುಃಖದ ಪರ್ವತವನ್ನು ಎತ್ತಿ ಹಿಡಿದ ಗೋವರ್ಧನ ಗಿರಿಧಾಮ ನಾನು. ಮನಸ್ಸು, ಮಾತು, ಕರ್ಮಗಳ ಮೂಲಕ ಹಿಂಸೆಯನ್ನು ಮಾಡದ ಅಥವಾ ಪ್ರಚೋದಿಸದ ಅಹಿಂಸಾತ್ಮಕ ದೇವ ನಾನು. ವಿಶ್ವ ಕಲ್ಯಾಣಕ್ಕಾಗಿ ಭಗವದ್ಗೀತೆಯ ಮೂಲಕ ಪರಮಾತ್ಮನ ಸಂದೇಶವನ್ನು ಎಲ್ಲರಿಗೂ ಅನುಸರಿಸಿದ ಮುರಳೀಧರ ನಾನು. ಯೋಗ ಬಲದಿಂದ ಕಾಮ, ಕ್ರೋಧ, ಲೋಭ, ಮದ, ಮತ್ಸರಗಳನ್ನು, ಅಹಂಕಾರಗಳನ್ನು ಜಯಿಸಿದ ಸಂಪೂರ್ಣ ನಿರ್ವಿಕಾರಿ ಮೂರ್ತಿ ನಾನು. ಭಗವದ್ಗೀತೆಯ ಸಾರವನ್ನು ಅಂಗೀಕರಿಸಿಕೊಂಡು ಪುಣ್ಯ ಫಲ ಪಡೆದ ಪರಮ ಸೌಭಾಗ್ಯಶಾಲಿ ನಾನು. ವ್ಯಾಮೋಹವನ್ನು ಹೋಗಲಾಡಿಸಿದ ಗೋವಿಂದ ನಾನು. ಈಶ್ವರನ ಹೃದಯ ಕದ್ದ ಯೋಗೇಶ ನಾನು. ಪರ್ವತವನ್ನು ಎತ್ತಿ ಹಿಡಿದ ಗೋವರ್ಧನ ಗಿರಿಧಾಮ ನಾನು. ಅಹಿಂಸಾತ್ಮಕ ದೇವ ನಾನು. ಭಗವದ್ಗೀತೆಯ ಸಾರವನ್ನು ವಿಶ್ವಕ್ಕೆ ತಿಳಿಸಿದ ಮುರಳೀಧರ ನಾನು. ನಿರ್ವಿಕಾರ ಮೂರ್ತಿ ನಾನು. ಪರಮ ಸೌಭಾಗ್ಯಶಾಲಿ ನಾನು ಎಂದು ಶ್ರೀಕೃಷ್ಣ ಹೇಳುತ್ತಾನೆ ಸ್ನೇಹಿತರೆ. ಅಷ್ಟೇ ಅಲ್ಲ, ನಾನು ಸತ್ಯಯುಗದ ಮೊದಲ ರಾಜಕುಮಾರ ಎಂದು ಹೇಳುತ್ತಾನೆ. ಧನ್ಯವಾದಗಳು ಸ್ನೇಹಿತರೆ.